ಅಲ್ಲ, ಅದೇನೋ ಬೇಕು ಅಂದ್ರಲ್ಲ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್. ನಾನು ಸುಮ್ ಸುಮ್ಮನೆ ಚರ್ಚೆ ಮಾಡಲ್ಲ. ಪಾಪ ನಮ್ಮ ಹತ್ರಲ್ಲೇ ಬೆಳ್ಕೊಂಡು ಕೆಲವು ಹೋಗವೆ.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ರಾಜಕೀಯ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದ್ರೆ ಆರೋಪ ಪ್ರತ್ಯಾರೋಪಗಳ ಜಂಗಿ ಕುಸ್ತಿ ಅಂತ ಹೇಳ್ಬೋದು. ಈ ಕುಸ್ತಿಯಲ್ಲಿ ವಿರೋಧಿಯನ್ನ ಸೋಲಿಸೋದ್ರ ಜೊತೆಗೆ ತಮ್ಮ ಮಾತಿನ ಮೂಲಕ ಜನರನ್ನ ಯಾರು ನಂಬಿಸ್ತಾರೋ ಅವರೇ ಒಂದ್ ರೀತಿ ಸ್ಟ್ರಾಂಗ್ ಅನ್ನೋ ಥರ ಆಗ್ಬಿಟ್ಟಿದೆ. ಅದರಲ್ಲೂ ನಮ್ಮ ಕರ್ನಾಟಕದಂತಹ ರಾಜಕೀಯ ವಾತಾವರಣದಲ್ಲಿ ಮಾತೇ ಮಾಣಿಕ್ಯ ಅಂತ ಹೇಳ್ಬೋದು. ಉತ್ತರ ಭಾರತದ ಕೆಲವು ರಾಜ್ಯಗಳ ರೀತಿಯಲ್ಲಿ ಅಥವಾ ನೆರೆಯ ಆಂಧ್ರ ಪ್ರದೇಶದಲ್ಲಿರೋ ತೋಳ್ಬಲದ ರಾಜಕೀಯದ ಮಾಡೆಲ್ ಕರ್ನಾಟಕದಲ್ಲಿ ಇಲ್ಲಿ ತನಕ ಅಷ್ಟೊಂದು ದೊಡ್ಡ ಎಫೆಕ್ಟ್ ಅನ್ನ ಮಾಡಿಲ್ಲ. ಮಾತು ಆರೋಪವನ್ನ ಮುಂದಿಟ್ಕೊಂಡೆ ಕರ್ನಾಟಕದಲ್ಲಿ ಬಹುತೇಕ ಪಕ್ಷಗಳು ಅಸ್ತಿತ್ವ ಏನು ತಮ್ಮದು ಅನ್ನೋದನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಮಾತಿನ ಬಲದ ಜೊತೆಗೆ ಹಣ ಬಲ ಕೂಡ ಇರಬೇಕು ಅನ್ನೋದು ಎರಡನೇ ಮಾತು. ಇಂತಹ ಹಿಸ್ಟ್ರಿ ಇರೋ ಕರ್ನಾಟಕ ರಾಜಕೀಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾತು ಎಲ್ಲೇ ಮೀರ್ತಾ ಇದೆ ಅನ್ನೋದು ಕೂಡ ಒಂದು ಭಾಗ. ಆರೋಪಗಳು ಕೇವಲ ಆ ಕ್ಷಣಕ್ಕೆ ಸೀಮಿತವಾಗಿರೋ ಹಾಗೆ ಭಾಸವಾಗುತ್ತೆ. ಇಲ್ಲಿ ಅಂದ್ರೆ ನಮ್ಮ ಕರ್ನಾಟಕದ ಪಾಲಿಟಿಕ್ಸ್ನಲ್ಲಿ ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ, ಪ್ರತಿಪಕ್ಷ ಸ್ಥಾನದಲ್ಲಿರಲಿ, ಎದುರಾಳಿ ಮೇಲೆ ಯಾವುದೇ ಒಂದು ಆರೋಪವನ್ನ ಹೊರಿಸ್ಬಿಡೋದು ಸಾಮಾನ್ಯ. ನಂತರ ಅದರ ದಾಖಲೆಗಳನ್ನ ಕೇಳಿದ್ರೆ ಆ ಒಂದು ಟೈಮ್ನಲ್ಲಿ ಸೂಕ್ತ ದಾಖಲೆ ಅನ್ನೋ ಮಾತನ್ನ ಹೇಳೋ ಮೂಲಕ ಸಮಯ ಸಾಗಿಸ್ಬಿಡೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈ ಸೂಕ್ತ ಸಮಯ ಯಾವಾಗ ಬರುತ್ತೆ ಅನ್ನೋ ಪ್ರಶ್ನೆಗೆ ಮಾತ್ರ ಯಾವ ರಾಜಕಾರಣಿಯ ಬಳಿ ಉತ್ತರ ಇಲ್ಲ. ಕೇವಲ ಆರೋಪ ದಾಖಲೆ ಇದೆ ಅನ್ನೋ ಮಾತಷ್ಟೇ ಕೇಳುತ್ತೆ. ಸೊ ಇಂಥ ರೀತಿಯ hit and run ರಾಜಕಾರಣಿಗಳು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಅಂತ ಹೇಳಕ್ ಸಾಧ್ಯ ಇಲ್ಲ. ಬಹುತೇಕ ಎಲ್ಲಾ ಪಕ್ಷದಲ್ಲೂ ಕೂಡ ಈ ರೀತಿಯಾದಂಥ ಮಾತನ್ನ ಆಡೋದನ್ನ ನಾವು ನೋಡಿದೀವಿ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅದು ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ವಿಚಾರಗಳು ಒಂದ್ ಕಡೆ ಆದ್ರೆ ಸುದ್ದಿಗೋಷ್ಠಿ ಅಥವಾ ಮಾಧ್ಯಮಗಳ ಮೂಲಕ ಈ ರೀತಿ ಮಾಡಬೇಕಾಗಿದೆ. ದಾಖಲೆ ಸಹಿತ ಆರೋಪ, ದಾಖಲೆ ರಹಿತ ಆರೋಪ ಅನ್ನೋದು ಪರಾಮರ್ಶಿಸೋ ಕೆಲಸವನ್ನ ಮಾಧ್ಯಮಗಳು ಕೂಡ ಮಾಡಬೇಕಾಗತ್ತೆ. ಆದ್ರೆ ಈಗ ಅದ್ಯಾವುದು ಕೂಡ ಮುನ್ನೆಲೆಗೆ ಬರ್ತಾ ಇಲ್ಲ. ಇಲ್ಲಿ ವಿಷಯ ಬೇಕಾಗಿರೋದು ಬೆಳಿಗ್ಗೆ ಒಂದು ಸಂಜೆ ಒಂದು ಪೋಸ್ಟ್ ಮಾಡಿದ್ರೆ ಸಾಕು, ಆ ಆರೋಪ ಸತ್ಯಾನ ಸುಳ್ಳ ಅನ್ನೋದ್ರ ಬಗ್ಗೆ, ಅಂದ್ರೆ ಆ ಸತ್ಯಾಸತ್ಯತೆ ಏನು ಅನ್ನೋದನ್ನ ಅರಿಯೋದಕ್ಕೂ ಮುಂಚೆನೆ ಅದು ಸಖತ್ ವೈರಲ್ ಆಗ್ಬಿಡತ್ತೆ. ಏನೇನ್ ಡ್ಯಾಮೇಜ್ ಮಾಡ್ಬೇಕಾಗಿರುತ್ತೋ ಅದನ್ನ ಮಾಡ್ಬಿಟ್ಟಿರುತ್ತೆ. ಇದು ಕೇವಲ ಯಾವುದೋ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಂತ ಸಮಸ್ಯೆ ಅಂತ ಕಾಣಿಸ್ಕೊಳ್ಳೋದಿಲ್ಲ. ಇದು ಈಗ BJP ಗರ ಮೇಲೆ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ಸಿಗರ ಮೇಲೆ BJP ಗರು, ಇದ್ರ ಮಧ್ಯೆ JDS ಕೂಡ ಈ ಥರದ ಆರೋಪವನ್ನ ಮಾಡಿ ಹೋಗೋ ನಾಯಕರಿಗೆ ಇದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆದ್ರೆ ಆರೋಪ ಮಾಡಿಸ್ಕೊಂಡ ವ್ಯಕ್ತಿ ತಾನೇನೂ ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡಬೇಕಾದ ಒತ್ತಡ ಅನಿವಾರ್ಯತೆಗೆ ಸಿಕ್ಕಾಕೊಂಡ್ಬಿಡ್ತಾರೆ. ತುಂಬಾ ಟೈಮ್ನಲ್ಲಿ ಈಗ ಆರೋಪ ಹೊತ್ತಿರೋ ವ್ಯಕ್ತಿ ತನ್ನನ್ನ ತಾನು ಸಮರ್ಥಿಸಿಕೊಳ್ಳೋ ಬದಲಿಗೆ ಅವ್ರ ಕಾಲದಲ್ಲಿ ಅದಾಗಿರ್ಲಿಲ್ವಾ ಅನ್ನೋ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ದಾಖಲೆಗಳನ್ನ ಕೇಳಿದ್ರೆ ಪುನಃ ಟೈಮ್ ಬಂದಾಗ ಕೊಡ್ತೀನಿ, ಅದಕ್ಕೊಂದು ಒಳ್ಳೆ ಟೈಮ್ ಬರಬೇಕು, ಆಗ ಮಾತ್ರ ಅದನ್ನ ರಿವೀಲ್ ಮಾಡ್ತೀನಿ ಅನ್ನೋ ರೆಡಿಮೇಡ್ ಆನ್ಸರ್ನೊಂದಿಗೆ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಈಗ ಸದ್ಯಕ್ಕೆ ಕಳೆದೊಂದು ವರ್ಷದಿಂದ ಈ ರೀತಿಯ hit and run ಸಂಸ್ಕೃತಿ ಜಾಸ್ತಿ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇಡೀ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗ್ ಹೋಗಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸೇರಿದ ಹಾಗೆ ಎಲ್ಲರೂ ವರ್ಗಾವಣೆ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ, ಇದೆಲ್ಲದಕ್ಕೂ ಕೂಡ ನನ್ನ ಬಳಿ ಪೆನ್ ಡ್ರೈವ್ನಲ್ಲಿ ದಾಖಲೆಗಳು ಇದೆ ಅನ್ನೋ ಮಾತನ್ನ ಹೇಳಿದ್ರು. ಈ ಪೆನ್ ಡ್ರೈವ್ ಬಗ್ಗೆ ಕೇಳಿದಾಗ್ಲೆಲ್ಲ ತಮ್ಮ ಜೇಬ್ನಲ್ಲಿದ್ದಂತಹ ಪೆನ್ ಡ್ರೈವ್ ಅನ್ನ ಹೊರತೆಗೆಯೋದು, ಇದ್ರಲ್ಲಿದೆ ಅನ್ನೋದು, ಮತ್ತೆ ಜೇಬಿಗೆ ವಾಪಸ್ ಇಟ್ಕೊಳ್ಳೋದು ಅವರ ಅಭ್ಯಾಸ ಆಗ್ಬಿಟ್ಟಿತ್ತು. ಆದರೆ ವರ್ಷ ಕಳೆದ್ರೂ ಈ ಪೆನ್ ಡ್ರೈವ್ನಲ್ಲಿರೋ ದಾಖಲೆಗಳು ಮಾತ್ರ ಕುಮಾರಸ್ವಾಮಿ ಅವರಿಂದ ರಿವೀಲ್ ಆಗ್ಲೇ ಇಲ್ಲ. ಕುಮಾರಸ್ವಾಮಿ ಅವರು ಈ ರೀತಿ ಆರೋಪ ಮಾಡಿ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮ್ ಅಂತೂ ಅಲ್ವೇ ಅಲ್ಲ. ಅನೇಕ ಪ್ರಕರಣಗಳಲ್ಲಿ ದಾಖಲೆ ಬಿಡುಗಡೆ ಮಾಡೋದಾಗಿ ಘರ್ಜಿಸ್ತಾರೆ, ನಂತರ ಸೈಲೆಂಟ್ ಆಗ್ಬಿಡ್ತಾರೆ, ಮತ್ತೊಂದು ಹೊಸ ಆರೋಪದ ಪಟ್ಟಿಯನ್ನ ಮಾಧ್ಯಮದ ಮುಂದೆ ತಂದಿಡ್ತಾರೆ. ಇದೇ ಕಾರಣಕ್ಕೆ hit and run ಅನ್ನೋ ಬಿರುದು ಅವ್ರಿಗೆ ಸಿಕ್ಕಿದೆ ಅಂತ ಅನ್ಸುತ್ತೆ. ಈ hit and run ಸಂಸ್ಕೃತಿ ಶುರುವಾಗಿದ್ದು ಅವರಿಂದಾನೇ ಅಂತಾನು ಹೇಳ್ಬೋದು. ಆದ್ರೆ ರೀಸೆಂಟ್ ಆಗಿ ಎಲ್ಲಾ ಪಕ್ಷದವರು ಕೂಡ ಇದೇ ದಾರಿಯಲ್ಲಿ ಸಾಕ್ತಿದ್ದಾರೆ ಅನ್ನೋದ್ರಲ್ಲೂ ಕೂಡ ಯಾವುದೇ ಡೌಟ್ ಇಲ್ಲ. ಫಾರ್ ಎಕ್ಸಾಂಪಲ್, ಕಳೆದ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಕಾಂಗ್ರೆಸ್ ನಾಯಕರು BJP ಯ ವಿರುದ್ಧ ಫಾರ್ಟಿ ಪರ್ಸೆಂಟ್ ಸರ್ಕಾರ, ಪೇಟಿಎಂ ಸರ್ಕಾರ ಅನ್ನೋ ಹಾಗೆ ಅನೇಕ ಗಂಭೀರವಾದಂತಹ ಆರೋಪಗಳನ್ನ ಮಾಡ್ತಾ ಇತ್ತು. ಆದ್ರೆ ಇದ್ಯಾವುದಕ್ಕೂ ಕೂಡ ದಾಖಲೆಗಳನ್ನ ಮಾತ್ರ ರಿವೀಲ್ ಮಾಡಲೇ ಇಲ್ಲ. BJP ಸರ್ಕಾರದ ವಿರುದ್ಧ ಆರೋಪ ಮಾಡೋ ಪ್ರತಿ ಸ್ಟೇಜ್ನಲ್ಲೂ ಕೂಡ ಇದಕ್ಕೆ ಯಾವುದಾದ್ರೂ ದಾಖಲೆಗಳನ್ನ ಕೊಡಿ ಅಂತ ಅನೇಕರು ಪ್ರಶ್ನೆ ಮಾಡಿದಾಗ್ಲೂ ಕೂಡ ಸೂಕ್ತ ಟೈಮ್ ಬರಲಿ, ಅವಾಗ ಅದನ್ನ ರಿವೀಲ್ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ರೆ ಹೊರತು ಅದ್ಯಾವುದನ್ನು ಕೂಡ ಬಹಿರಂಗ ಮಾಡಲೇ ಇಲ್ಲ. ಕಾಂಗ್ರೆಸ್ ತಾನು ಘೋಷಣೆ ಮಾಡಿದ ಪಂಚ ಗ್ಯಾರಂಟಿಗಳು ಹಾಗೆ ಈ ಸರಣಿ ಆರೋಪಗಳ ಬಲದೊಂದಿಗೆ ರಾಜ್ಯದಲ್ಲಿ ಅಧಿಕಾರದ ಗದ್ದುಗೆಯನ್ನ ಹಿಡ್ಕೊಳ್ತು. ಅಧಿಕಾರಕ್ಕೆ ಬಂದ ನಂತರವಾದ್ರೂ BJP ಸರ್ಕಾರದ ಆ ಒಂದೊಂದೇ ಭ್ರಷ್ಟಾಚಾರದ ದಾಖಲೆಗಳನ್ನ ಕಾಂಗ್ರೆಸ್ಸಿಗರು ಬಹಿರಂಗ ಪಡಿಸ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆದ್ರೂ ಕೂಡ ಸಮಯ ನೋಡ್ಕೊಂಡು ನಾವು ದಾಖಲೆ ಬಿಡುಗಡೆ ಮಾಡ್ತೀವಿ, ತನಿಖೆ ನಡೆಸ್ತಾ ಇರೋ ಸಂಸ್ಥೆಗಳ ಮುಂದೆ ಮಾಹಿತಿ ಕೊಡ್ತೀವಿ ಅನ್ನೋ ಉತ್ತರದ ಮೂಲಕ ಒಂದ್ ರೀತಿ ಗಾಳಿಲಿ ಗುಂಡು ಹೊಡಿತಾರಲ್ಲ, ಆ ಕೆಲಸವನ್ನ ಕಾಂಗ್ರೆಸ್ ಕೂಡ ಮಾಡ್ತು. ಇದು ಕೇವಲ ಕಾಂಗ್ರೆಸ್ಗೆ ಮಾತ್ರ ಸೀಮಿತ ಆಗಿರೋದಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ BJP ಯವರು ಕೂಡ ಇದೇ ಚಾಳಿಯನ್ನ ಕಂಟಿನ್ಯೂ ಮಾಡಿದ್ರು. BJP ಸರ್ಕಾರದ ಅವಧಿಯಲ್ಲಿ ಸುಮಾರು ಹದಿನಾಲ್ಕು ಹಗರಣ ನಡೆದಿವೆ ಅನ್ನೋ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡ್ಕೊಂಡು ಬಂದಿದ್ರು. ಈ ಎಲ್ಲ ಆರೋಪಗಳ ಬಗ್ಗೆ ತನಿಖೆ ಮಾಡೋ ಮಾತುಗಳನ್ನ ಕೂಡ ಆಡಿದ್ದ ನಾಯಕರು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಎಸ್ I T ನ್ಯಾಯಾಂಗ ತನಿಖೆಯಂತೆ ವಿವಿಧ ಮಾದರಿಯಲ್ಲಿ ಪ್ರಕರಣಗಳನ್ನ ತನಿಖೆಗೆ ಒಳಪಡಿಸಿದ್ರು. ಆದ್ರೆ ತನಿಖೆ ಶುರುವಾಗಿ ವರ್ಷ ಕಳೆದ್ರೂ ಆ ಸಂಸ್ಥೆಗಳ ಮುಂದೆ ಯಾವುದೇ ದಾಖಲೆಗಳನ್ನ ಕೊಟ್ಟಿಲ್ಲ. BJP ಯ ವಿರುದ್ಧ ಕೇಳಿ ಬಂದಂತ ಬಹುದೊಡ್ಡ ಆರೋಪ ಏನಂತಂದ್ರೆ ಫಾರ್ಟಿ ಪರ್ಸೆಂಟ್ ಕಮಿಷನ್. ಈ ಆರೋಪಕ್ಕೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ದಾಖಲೆ ಕೊಡೋದಾಗಿ ಒಂದೆರಡು ಸಲ ಹೇಳಿಕೆ ಕೊಟ್ಟರೂ ಕೂಡ ಆ ದಾಖಲೆಗಳನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಯಾವುದೇ ಮಾಹಿತಿ ಇಲ್ಲ ಅನ್ನೋದು ಕೂಡ ಒಂದು ರೀತಿ ವಿಪರ್ಯಾಸ. ಈ ರೀತಿ ಆರೋಪಗಳ ನಂತರ ಸಾಮಾನ್ಯವಾಗಿ ಕೇಳಿಬರೋ ಮಾತು ಏನಂತಂದ್ರೆ, ಈ ಪ್ರಕರಣವನ್ನ ವಿಶೇಷ ತನಿಖಾ ದಳಕ್ಕೆ ಒಪ್ಸಿದೀವಿ ಅಥವಾ ನ್ಯಾಯಾಂಗ ತನಿಖೆ ಮಾಡಲಾಗುತ್ತೆ ಅನ್ನೋದು. ಕರ್ನಾಟಕದಲ್ಲಿ ಇಲ್ಲಿ ತನಕ ಈ ರೀತಿಯ ಭ್ರಷ್ಟಾಚಾರದ ಆರೋಪದ ಕಾರಣಕ್ಕೆ ನೂರಾರು ನ್ಯಾಯಾಂಗ ತನಿಖೆ ನಡೆದಿರೋ ಉದಾಹರಣೆಗಳಿದೆ. ಆರಂಭಿಕವಾಗಿ ಕೆಲ ವಾರಗಳ ಕಾಲ ಈ ನ್ಯಾಯಾಂಗ ತನಿಖೆಗೆ ಭಾರಿ ಬೇಡಿಕೆ ಇರುತ್ತೆ, ಎಲ್ಲರೂ ಫೋಕಸ್ ಆಗಿರ್ತಾರೆ. ಆದ್ರೆ ಅದಾದ ಮೇಲೆ ಈ ನ್ಯಾಯಾಂಗ ವರದಿ ಏನಾಯ್ತು, ತನಿಖಾ ಸಂಸ್ಥೆಗಳು ಏನಾದ್ವು ಅನ್ನೋದೇ ತುಂಬಾ ಮಂದಿಗೆ ಗೊತ್ತಾಗೋದೇ ಇಲ್ಲ. ಈ ಸಂಸ್ಥೆಗಳು ಒಂದು ವರ್ಷ ಎರಡು ವರ್ಷ ಓಡಾಡಿ ಸುತ್ತಾಡಿ ಸಾಕ್ಷಿ ಸಂಗ್ರಹಿಸಿ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡುತ್ತವೆ. ಆದ್ರೆ ಈ ವರದಿ ಸಲ್ಲಿಕೆಯಾದ ನಂತರ what next ಅನ್ನೋದು ಯಾರಿಗೂ ಗೊತ್ತಿಲ್ಲ. ರಾಜ್ಯದ ಇತಿಹಾಸದಲ್ಲಿ ಇಲ್ಲಿ ತನಕ ಬಹಳಷ್ಟು ನ್ಯಾಯಾಂಗ ವರದಿಗಳ ಆಧಾರದಲ್ಲಿ ತನಿಖೆ ಶಿಕ್ಷೆ ಆಗಿದೆಯೇ ಹೊರತು ಇನ್ನುಳಿದ ಎಲ್ಲ ವರದಿಗಳು ರೆಕಾರ್ಡ್ ರೂಮ್ನಲ್ಲಿ ಧೂಳು ಹಿಡಿದು ಕೂತಿರಬಹುದು. ಹಾಗಾದ್ರೆ ಈ ಎಲ್ಲಾ ನ್ಯಾಯಾಂಗ ತನಿಖೆಯ ನಾಟಕಗಳನ್ನ ಮಾಡೋದಾದ್ರೂ ಯಾಕೆ ಅನ್ನೋ ಪ್ರಶ್ನೆಯನ್ನ ಅನೇಕರು ಕೇಳ್ತಾರೆ. ಇದಕ್ಕೆ ಸರಳ ಉತ್ತರ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅನ್ನೋದಲ್ಲದೆ ಮತ್ತಿನ್ನೇನೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ರಾಜಕೀಯ ನಾಯಕನ ವಿರುದ್ಧ ಆರೋಪ ಬಂದಾಗ ಆ ಕ್ಷಣದಲ್ಲಿ ಆ ಪ್ರಕರಣವನ್ನ ಡೈವರ್ಟ್ ಮಾಡಿದ್ರೆ ಆತ ಎಸ್ಕೇಪ್ ಆಗ್ಬಿಡ್ತಾನೆ, ಬಚಾವ್ ಆಗ್ಬಿಡ್ತಾನೆ. ಅದಕ್ಕೆ ಈ ರೀತಿ ವಿಶೇಷ ತನಿಖಾ ತಂಡ, ನ್ಯಾಯಾಂಗ ತನಿಖೆ ಅನ್ನೋ ಮೂಲಕ ವಿಷಯವನ್ನ ಅಲ್ಲಿಗೆ ತಣ್ಣಗಾಗಿಸ್ಬಿಡ್ತಾರೆ. ರಾಜಕೀಯ ಪಕ್ಷಗಳು ತಮಗೆ ಬೇಕಾದ ರೀತಿ ಭ್ರಷ್ಟಾಚಾರದ ದಾಖಲೆಗಳ ಬಗ್ಗೆ ಪ್ರಸ್ತಾಪ ಮಾಡುತ್ತವೆ ಹೊರತು ಭ್ರಷ್ಟಾಚಾರದ ದಾಖಲೆಗಳನ್ನ ಯಾವತ್ತಿಗೂ ರಿವೀಲ್ ಮಾಡಿರೋ ಉದಾಹರಣೆಗಳಿಲ್ಲ. ಇನ್ನು ದಾಖಲೆಗಳನ್ನ ಬಿಡುಗಡೆಗೊಳಿಸಿದ್ರು ಒನ್ ಸೈಡ್ ದಾಖಲೆಗಳನ್ನ ಜನರಿಗೆ ತೋರಿಸಿ ತಮಗೆ ಬೇಕಾದ ಅಭಿಪ್ರಾಯ ಮೂಡಿಸೋ ಪ್ರಯತ್ನ ಮಾಡ್ತಾರೆ ಹೊರತು ಆ ವಿಷಯವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋ ರೀತಿಯಲ್ಲಿ ಇಲ್ಲಿ ತನಕ ಯಾವುದೇ ದಾಖಲೆ ಬಿಡುಗಡೆಯ ಘೋಷಣೆಗಳನ್ನ ಮಾಡಿಲ್ಲ ಅನ್ನೋದು ಎದುರುಗಿರೋ ಸತ್ಯ. ಈಗಲೂ MUDA ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಬಿಡುಗಡೆ ಮಾಡೋದಾಗಿ BJP ಗರು, JDS ನಾಯಕರು ಹೇಳ್ತಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ BJP ಅವಧಿಯ ದಾಖಲೆಗಳನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ. ಆದ್ರೆ ಮತ ಕೊಟ್ಟು ಗೆಲ್ಸಿರೋ ಮತಪ್ರಭು ಮಾತ್ರ ಅಕ್ರಮ ದಾಖಲೆಗಳ ಬಿಡುಗಡೆ ದಿನದ ಎಣಿಕೆಯಲ್ಲೇ ತೊಡಗಿಕೊಂಡಿರ್ಬೇಕಷ್ಟೆ. ಒಬ್ರ ಮೇಲೊಬ್ರು ದಾಖಲೆಯ ಯುದ್ಧ ಮಾಡ್ತಾ ಇರೋದು ನೋಡಿದ್ರೆ ಒಂದು ದಿನ ಎಲ್ಲಾ ಸರ್ಕಾರದ ಅವಧಿಯಲ್ಲಿ ನಡೆದಿರೋ ಅಕ್ರಮಗಳ ದಾಖಲೆಗಳನ್ನ ಯಾರಾದ್ರೂ ಒಬ್ರು ಗುಡ್ಡೆ ಹಾಕಬೇಕು ಅನ್ನೋದು ಬಹುತೇಕರ ಕನಸು. ಆದ್ರೆ ಆ ಕೆಲಸವನ್ನ ಮಾಡೋರಾದ್ರೂ ಯಾರು? ಒಟ್ನಲ್ಲಿ ಆರೋಪ ಪ್ರತ್ಯಾರೋಪ, ನನ್ನ ಹತ್ರ ಈ ದಾಖಲೆ ಇದೆ, ಅದಿದೆ, ಇದಿದೆ, ಈ ಹೇಳಿಕೆಯಲ್ಲೇ ಒಂದ್ ರೀತಿ ಆ ಅಧಿಕಾರವನ್ನ ತಮ್ಮ ಅಧಿಕಾರದ ಅವಧಿಯಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಫೋಕಸ್ ಮಾಡದೆ ಈ ವಿಚಾರಗಳಲ್ಲೇ ಮುಗಿಸ್ಬಿಡ್ತಾರೆ. ಒಟ್ನಲ್ಲಿ ಎಲ್ರೂ ಭ್ರಷ್ಟರ ಏನು ಗೊತ್ತಿಲ್ಲ, ದಾಖಲೆ ಅಂತೂ ಬಿಡುಗಡೆ ಆಗೋದೇ ಇಲ್ಲ. ಒಟ್ನಲ್ಲಿ ಅವರೂ ಭ್ರಷ್ಟಾಚಾರ ಮಾಡಿದ್ದಾರೆ, ನಾವೂ ಭ್ರಷ್ಟಾಚಾರ ಮಾಡಿದ್ದೀವಿ, ಸುಮ್ಮನೆ ನಾವು ಯಾವುದೋ ದಾಖಲೆಯನ್ನ ಅವರ ವಿರುದ್ಧವಾಗಿ ಬಿಡುಗಡೆ ಮಾಡ್ಬಿಟ್ರೆ ನಾಳೆ ನಮ್ಮ ಬುಡಕ್ ಬರುತ್ತೆ, ನಮ್ಮ ಮೇಲಿನ ಭ್ರಷ್ಟಾಚಾರದ ದಾಖಲೆಯನ್ನು ಕೂಡ ಅವರು ರಿವೀಲ್ ಮಾಡಿದ್ರೆ ಸುಮ್ಮನೆ ನಮಗೂ ತೊಂದರೆ, ಅವರಿಗೂ ತೊಂದರೆ ಆಗೋದು ಬೇಡ, ನಮಗೂ ತೊಂದರೆ ಆಗೋದು ಬೇಡ, ಹೀಗೆ ಸೇಫಾಗಿ ಸುಮ್ಮನಿದ್ ಬಿಡೋಣ ಅಂತ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಕೂಡ ನಡೆಯೋದನ್ನು ಕೂಡ ನಾವು ನೋಡಿದ್ದೀವಿ. ಸೊ ನಮ್ಮ ರಾಜ್ಯದಲ್ಲೂ ಕೂಡ ಇದೇ ಆಗ್ತಾ ಇದೆಯಾ ಅಂತ ಅನ್ಸುತ್ತೆ. ಯಾಕೆಂದ್ರೆ ಸದ್ಯದ ಬೆಳವಣಿಗೆಗಳನ್ನ ನೋಡಿದ್ರೆ ಜಸ್ಟ್ ದಾಖಲೆ ಇದೆ, ಪೆನ್ ಡ್ರೈವ್ನಲ್ಲಿದೆ, ಈ ಮಾತುಕತೆ ನಡೀತಾ ಇದೆ ಹೊರತು ಯಾವ ದಾಖಲೆಗಳು ಕೂಡ ರಿವೀಲ್ ಆಗ್ತಾ ಇಲ್ಲ. ಯಾವತ್ತು ರಿವೀಲ್ ಆಗುತ್ತೆ ಕಾಯ್ತಾ ಇರೋಣ.